ರಾಯಭಾಗ ತಾಲೂಕು ಸುಲ್ತಾನಪುರ ಗ್ರಾಮದ ಸರ್ವೆ ನಂಬರ್ ಐದರಲ್ಲಿನ ಸರ್ಕಾರಿ ಕೆರೆಯ ಹನ್ನೊಂದು ಎಕರೆ ಜಮೀನು ಇದೆ. ಸುಲ್ತಾನಪುರ ಗ್ರಾಮದ ಸರ್ಕಾರಿ ಕೆರೆಯ ಮಣ್ಣು ಕದೀತಾ ಇದ್ದಾರೆ ಖದೀಮರು. ಕಣ್ಮುಚ್ಚಿ ಕುಳಿತ ಕಂದಾಯ ಇಲಾಖೆ ಹಾಗೂ ಚುನಾಯಿತ ಜನಪ್ರತಿನಿಧಿಗಳು. ರಾತ್ರೋರಾತ್ರಿ ಜೆಸಿಬಿ ಯಂತ್ರಗಳ ಸಹಾಯದಿಂದ ಟ್ರ್ಯಾಕ್ಟರ್ಗಳ ಮೂಲಕ ಕೆರೆಯ ಮಣ್ಣು ಕದೀತಾ ಇದ್ದಾರೆ ಖದೀಮ ಕಳ್ಳರು. ಕೆರೆಯನ್ನ ರಕ್ಷಣೆ ಮಾಡತಕ್ಕ ಕಂದಾಯ ಇಲಾಖೆ ಹಾಗೂ ಚುನಾಯಿತ ಜನಪ್ರತಿನಿಧಿಗಳು. ಆದರೆ ಬೇಲಿಯೇ ಎದ್ದು ಹೊಲೆ ಮೇಯ್ದಂತೆ ಆಗ್ತಾ ಇದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಗ್ರಾಮದಲ್ಲಿನ ದೊಡ್ಡ ದೊಡ್ಡ ಜಮೀನ್ದಾರರೇ ಕೆರೆಯ ಮಣ್ಣನ್ನ ಕದಿಯುತ್ತಿದ್ದಾರೆ ಎಂದು ಗ್ರಾಮದ ಸಾರ್ವಜನಿಕರು ಮಾತನಾಡಿಕೊಳ್ತಾ ಇದ್ದಾರೆ. ಸಾರ್ವಜನಿಕರ ಸರ್ಕಾರಿ ಕೆರೆಯ ಮಣ್ಣನ್ನ ಕದಿತಾ ಇರುವುದು ಜನಪ್ರತಿನಿಧಿಗಳು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿಯೇ ಸರ್ವೆ ನಂಬರ್ ಐದರಲ್ಲಿನ ಹನ್ನೊಂದು ಎಕರೆ ಜಮೀನಿನಲ್ಲಿ ವಿಶಾಲವಾದ ಸರ್ಕಾರಿ ಕೆರೆ ಇದೆ. ಆ ಕೆರೆಯ ಫಲವತ್ತಾದ ಮಣ್ಣನ್ನ ಕಳೆದ ಕೆಲವು ದಿನಗಳಿಂದ ಪ್ರಭಾವಿ ಜಮೀನ್ದಾರರು ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ಗಳ ಸಹಾಯದಿಂದ ಫಲವತ್ತಾದ ಕೆರೆ ಮಣ್ಣನ್ನ ಕದ್ದು ಒಯ್ಯುತ್ತಿದ್ದಾರೆಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ಏಪ್ರಿಲ್ ಮೂರರಂದು ಗುರುವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಗ್ರಾಮದ ನಿವಾಸಿಗಳು ಆದ ಬಾಬು ದೊಡ್ಡಮನಿ ಹಾಗೂ ಪುಂಡಲೀಕ ಮಾದರ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನಮ್ಮ ಸುಲ್ತಾನಪುರ ಗ್ರಾಮದ ಸರ್ಕಾರಿ ಕೆರೆಯು ಹನ್ನೊಂದು ಎಕರೆ ಭೂಮಿಯನ್ನ ಹೊಂದಿದೆ. ಈ ಕೆರೆಯ ಮಣ್ಣನ್ನ ದೊಡ್ಡ ದೊಡ್ಡ ಜಮೀನ್ದಾರರು ತಮ್ಮ ಹೊಲಗಳಿಗೆ ಒಯ್ಯುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ತಕ್ಷಣವೇ ಈ ಕಾರ್ಯ ಇಲ್ಲಿಗೆ ನಿಲ್ಲಬೇಕು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಧರಣಿ ಹೋರಾಟ ಮಾಡಲಾಗಿದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ವಿರೂಪಾಕ್ಷಿ ಹಿರೇಮಠ, ಬಾಬು ದೊಡ್ಡಮನಿ, ಪುಂಡಲೀಕ ಮಾದರ, ಶ್ರೀಶೈಲ್ ಮಠಪತಿ, ಈರಯ್ಯ ನಿರ್ವಾಣಿ, ಲಕ್ಷ್ಮಣ ಸತ್ತಿಗೇರಿ, ಮಲ್ಲಿಕಾರ್ಜುನ ಮಠಪತಿ, ಮಲ್ಲಪ್ಪ ನಾಯಕ, ಉದಯ ಮಠಪತಿ ಮತ್ತಿತರರು ಹಾಜರಿದ್ದರು.
ಇದು ಬೆಳಗಾವಿ ಡಿಸ್ಟಿಕ್ ರಾಯಬಾಗ್ ತಾಲೂಕು ರೀ, ಸುಲ್ತಾನ್ಪುರ ಗ್ರಾಮ. ಒಂದು ಕೆರೆ ಐತ್ರಿ. ಕೆರೆಯಲ್ಲಿ ರಾತಾರಾತ್ರಿ ಒಟ್ಟು ಎರಡು ಮೂರು ಜೆ ಸಿ ಬಿ ಹಚ್ಚೋದು, ಒಂದು ಹದಿನೈದು ಇಪ್ಪತ್ತು ಟ್ಯಾಕ್ಟ್ರ್ ಹಚ್ಚೋದು, ಆಮೇಲೆ ಜಾಜ್ ಹೇರ್ತಾರೆ ರೀ.
ಎರಡು ದಿನ ತುಂಬಾಕ್ತಾರೆ ರೀ.
ಮಿನಿಮಮ್ ಒಂದು ನಾಲ್ಕು ದಿವ್ಸ ಆತು ರೀ. ರಾತ್ರಿ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡ್ರಿ ಅಂದ್ರೆ ಬೆಳಗಿನ ನಾಲ್ಕು ಗಂಟೆ ಆದ್ರೆ ಜನ ಎಳ್ಗುಡ್ದ ಗಾಡಿ ಅದು ಎಲ್ಲ ತೊಗೊಂಡ್ ಹೋಗಿ ಬಿಡ್ತಾರೆ ರೀ. ಇದು ಈ ಟೈಪ್ ದನಗಳಿಗೆ ನೀರದು ಕುಡಿಯಾಕ ಏನೂ ನಿಲ್ಲ ಇಲ್ರಿ. ಇದು ಜಾಜಿಗೆ ಹತ್ತೈತೆ ರೀ, ಪೂರ್ಣ ತಗ್ಗಾಗಿ ಬಿಟ್ಟೈತೆ ರೀ.
ಹ್ಞೂ
ಇದು ಜಾಜ ನೀರು ಜಗ್ತೈತೆ ರೀ.
ಹ್ಞೂ
ಪ್ರಾಣಿ ಪಕ್ಷಿಯರು ಕುಡಿತಾವ್ರಿ. ಅಂಥದ್ದು ಬಿಟ್ಕೊಂಡು ಜಾಜನ ಹೇರ್ಸಾಕತ್ಯಾರ ರೀ ಊರಾಗಿನ.
ಅಂದ್ರೆ ರಾತ್ರಿ ರಾತ್ರಿ ಬಂದು ಒಯ್ತಾರೆ?
ಹಾಂ ಹಾಂ, ರಾತ ರಾತ್ರಿನ ಬಂದು ಒಯ್ತಾರೆ.
ಎರಡು ದಿನ ಅಥವಾ ಯಾಕೈತೆ ರೀ?
ಒಂದು ನಾಲ್ಕು ದಿವಸ ಆತು ರೀ.
ಹಾಂ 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 ಇದಕ್ಕೆ ಸಂಬಂಧಪಟ್ಟ ಯಾರ್ಯಾರ ಹೇಳ್ರ, ಮೆಸೇಜ್ ಕೊಟ್ಟಿರಿ, ಏನು ಹೇಳ್ಯಾರೋ ಇಲ್ಲೋ?
ಸರ, ಸರ್ಕಲ್ ಸಾಹೇಬ್ರಿಗೆ ನಿನ್ನೆ ಫೋನ್ ಹಚ್ಚಿದ್ರತ್ರ. ನಿನ್ನೆ ತಾರೀಕು ಎಷ್ಟಪ್ಪ?
ಹಾಂ
ಇದು ಎರಡನೇ ಹೇಳಿದ್ರು ಅವ್ರು ಕೇರ್ ತಗೋರತ್ರ.
ಹಾಂ ಹಾಂ
ಆಮೇಲೆ ಈಗ ಬಂದು ಕೇಳ್ಬಿಡ್ದ, ಸೊ ಒಬ್ರಿಗೆ ಕೆಟ್ಟ ಆಗಬಾರ್ದು ಅಂತೇಳಿ ನಾವು ಹಿಂಗೆ ಗಪ್ ಇರ್ತೀವಿ ರೀ.
ಹ್ಞೂ
ಅವ್ರು ತಾಮ ಮಾನವೀಯತೆಲೇ ತಿಳ್ಕೊಂಡು ಬಿಟ್ರೆ ಚಲೋ ರೀ.
ಹ್ಞೂ
ಇಲ್ಲಾರ ನಾವು ಗೋರ್ಮೆಂಟ್ಗೆ ಇದನ್ನು ಕ್ರಮ ತಗೋಬೇಕಾಕೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಇಷ್ಟ ಐತಿ ನೋಡಿ ಸರ್.
ತಮ್ಮ ಹೆಸ್ರು ಏನು ರೀ?
ಬಾಬು ಕೃಷ್ಣಪ್ಪ ದೊಡ್ಡ ಮನೆ, ಸುಲ್ತಾನ್ಪುರ.
ಯಾವ ಊರು ರೀ?
ಯಾಕೆ ಸೆರೆದಿದೆ ಅಂದ್ರೆ ಸರ ನೋಡ್ರಿ, ಇದು ನಮ್ಮೂರ ಗ್ರಾಮದ ದೊಡ್ಡ ಕೆರೆ ರೀ ಇದು. ಇದು ಎಲ್ಲನೂ ರಾಯಬಾಗ್ ತಾಲೂಕಿನ ಸುಲ್ತಾನ್ಪುರ ಗ್ರಾಮ.
ಯಾವ ಊರು ರೀ, ಯಾವ ಜಿಲ್ಲೆ? ಹ್ಞೂ
ಇದು ದೊಡ್ಡ ಕೆರೆ ರೀ. ಇಲ್ಲಿ ಎಲ್ಲನೂ ಬರೀ ಮರಳು ದಂಧೆಗನ ನಡ್ಯಾಕ್ತೈತ್ರಿ.
ಹ್ಞೂ
ಮರಳು ದಂಧೆಗ ಎಲ್ಲ ಮಣ್ಣು ತುಂಬೋದು, ಎಲ್ಲ ಭೂಮಿ ಇದ್ದಾರ ಗರ್ಸ್ ಒಯ್ದು, ಜಾಜ್ ಒಯ್ದು, ಒಟ್ಟು ಕರಿ ಮಣ್ಣು ಒಯ್ದು ಎಲ್ಲನೂ ತೊಗೊಂಡು ಹೊಂಟಾರು.
ಹ್ಞೂ
ಇದಕ್ಕೆ ಏನೈತೆ ಸಂಬಂಧಪಟ್ಟ ಇಲಾಖೆದವ್ರಿಗೆ ನಾವು ಏನು ಒಂದು ಸ್ವಲ್ಪ ಹೇಳ್ಬೇಕಂತ ಇಷ್ಟು ಅಂಜಿದ್ದು, ಅವ್ರು ಏನು ರೆಸ್ಪಾನ್ಸ್ ಮಾಡಬಾರ.
ಹ್ಞೂ
ಏನು ರೆಸ್ಪಾನ್ಸ್ ಮಾಡೋರು ಆಲ್ರೆಡಿ ನಾವು ಮಾಹಿತಿನೂ ಕೊಟ್ಟಿದ್ವಿ ಅವ್ರಿಗೆ.
ಹ್ಞೂ
ಅವ್ರು ರಾತ್ರಿ ಬರ್ತಾರೆ, ಹತ್ತು ಹನ್ನೊಂದು ಗಂಟೆಗೆ ಬರ್ತಾರೆ, ಬಂದು ಕೈಸಿಂದ ಹೊತ್ತೇರು ಹೊಡೆದ ತುಂಬ್ಕೊಂಡು ಹೋಗ್ತಾರೋ.
ಹ್ಞೂ
ಈ ರೀತಿ ಹಗರಣ ಹಿಂಗೆ ಆಗಕತ್ತಿ ಅಂದ್ರೆ ನಮ್ಮ ಊರಿನ ಸಂಪತ್ತ ಈ ನಮ್ನಿ ಧ್ವಂಸ ಮಾಡಕತ್ತಾರ, ನಾಶ ಮಾಡಕತ್ತಾರ ಅಂದ್ರನ ಈ ಊರಿಗೆ ಏನೈತ್ರಿ ವ್ಯಾಲ್ಯೂ?
ಹ್ಞೂ ಹ್ಞೂ ಹ್ಞೂ
ಬೇರೆ ಊರಾದನವ್ರು ಇಲ್ಲ ಹೊಲ ಇದ್ದಾರ ಎಲ್ಲನೂ ತೊಗೊಂಡ್ ತೊಗೊಂಡ್ ಹೋಗಿ ಕಿಶಿಂದ ಶಂಬರ್ ಡಬ್ಬಿ, ಎರಡು ನೂರು ಡಬ್ಬಿ ಜೆ ಸಿ ಬಿ ತರೋದು, ತುಂಬ್ಕೊಂಡು ಹೋಗೋದು. ಇದಕ್ಕೆ ಯಾರು ಕೇಳೋರ್ನೇ ಇಲ್ಲ ಯಾರು.
ಹ್ಞೂ
ಹ್ಞೂ ಏನು ಮಾಡಾಕ್ತಾರೆ ನಮ್ಮ ಅಧಿಕಾರಿಗಳು ಇವ್ರು?
ಹ್ಞೂ ಈಗ ಅಧಿಕಾರಿಗಳು ಏನಾದರೂ ನೀವು ಮಾಹಿತಿ ಕೊಟ್ಟಿದ್ದೀರಿ?
ಏನು ಮಾಹಿತಿ ಕೊಟ್ಟಿದ್ರೆ ಹೇಳಿದ್ರೆ ರಾತ್ರಿನೂ ಅದು ಅಸ್ಕರ್ ಸಾಹೇಬ್ರವ್ರು ಎಲ್ಲ ಹುಡುಗರನ್ನ ಕರೆಸ್ಕಿಸಿಂದ ನಿಲ್ಲಿಸಿ ಹೋಗ್ತಾರತ್ತ. ಅವ್ರವ್ರು ಹೇಳಿದ ಪಟ್ಟಿಗೆ ನಾ ಹಾಂ ಆತಪ್ಪ ನಿಲ್ಲಿಸ್ತೀವಿ ಅಂತ ಹೇಳಿದ ಮಾಲತ್ತ ಮತ್ತು ಅವ್ರ ಕೆಳ ಅವರ ಮಾಡಾಕತ್ತಾರ.
ಅಸ್ಕರ್ ಅಂದ್ರೆ ಯಾರು ರೀ?
ಅಸ್ಕರ್ ಅಂದ್ರೆ ಈ ಊರಿನ ತಲಾಟಿ ಸೆಕ್ರೆಟ್ರಿ ಅವರು.
ತಲಾಟಿ
ಹ್ಞೂ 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 ತಲಾಟೆ ಸಹಾಯಕರು.
ಹಾಂ, ತಲಾಟಿ ಸಹಾಯಕರು
ಹಾಂ ಸಹಾಯ.
ಹ್ಞೂ
ಅವ್ರು ಬಂದು ಬಂದ್ ಮಾಡಿಸಿದಾಗ ಬಂದ್ ಮಾಡ್ತಾರೆ, ಮತ್ತೆ ಅವ್ರು ವಾಪಸ್ ಚಾಲೂ ಮಾಡ್ಬಿಡ್ತಾರೆ.
ಬಂದ್ ಮಾಡ್ತಾರೋ ಮತ್ತು ಅವ್ರು ವಾಪಸ್ ಚಾಲು ಮಾಡ್ತಾರೆ ಅವ್ರ ಕಾರ್ಯಗಳನ್ನ.
ಹಾಂ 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 ಈಗ ಈಗ ಮುಂದೆ ನೀವು ಏನು ಮಾಡ್ಬೇಕು ಮಾಡೀರಿ?
ಏನು ಮಾಡ್ಬೇಕಲ್ರಿ, ಈ ಊರಿನ ಸಂಪತ್ತನ್ನ ಧ್ವಂಸ ಮಾಡಕತ್ರ ಈ ಊರಿಗೆ ಪ್ರೊಟೆಕ್ಷನ್ ಅನ್ನೋದನ್ನ ಎಲ್ಲಿ ಹತ್ತಿರಿ ಇದು?
ಹ್ಞೂ
ಹಾಂ, ಇದನ್ನ ಇಲ್ಲೇ ಸ್ಟಾಪ್ ಮಾಡ್ಬೇಕ್ರಿ.
ಹ್ಞೂ
ಸ್ಟಾಪ್ ಮಾಡ್ಬೇಕು. ಇದು ಇದು ಹಿಂಗೆ ಮಾಡಾಕೈತಂದ್ರನ ಇವು ಯಾವ ಗಾಡಿಗಳು ಬಂದಿರ್ತಾವ ಅವನ್ನ ಅಲ್ಲೇ ಅವ್ನ ತೊಗೊಂಡು ಹೋಗಿ ಕೇಸಿಂದ ಡಿ ಸಿ ಅವರಿಗೆ ನಾವು ಡೈರೆಕ್ಟ್ ಮನವಿ ಕೊಟ್ಟ ಕೇಸಿಂದ ಇದ್ರ ಹಿಂದೆ ಯಾರು ಅದಾರು, ಇದನ್ನ ಯಾರು ಮಾಡ್ಸಾಕತ್ಯಾರು, ಇದ ನಮೂನಿ ಆದ್ರನ ಇದು ಎಲ್ಲಿವರೆಗೆ ಹೋಗಿ ತಲುಪ್ತೈತಿ ಅನ್ನೋದು ಗೊತ್ತಾಗಂಗಿಲ್ಲ. ಹಿಂಗಾತಂದ್ರೆ ನಾವು ಡೈರೆಕ್ಟ್ ಏನು ಪಂಚಾಯತಿಗೆ ಮುತ್ತಿಗೆ ಹಾಕ್ಬೇಕಾದ ಸಂದರ್ಭ ಬರ್ತೈತಿ.
ಅಲ್ಲ, ಅಧಿಕಾರಿಗಳು ಸಂಬಂಧಪಟ್ಟಂಗೆ ಮಾಹಿತಿ ಕೇಳಿದ್ರು ಕೂಡ ಇದಕ್ಕೆ ಬಂದು ಅವರು ಪ್ರೊಟೆಕ್ಷನ್ ಮಾಡಲಿಲ್ಲ ಅಂದ್ರೆ ಅವ್ರು ಅವ್ರದ್ದು ನಿರ್ಲಕ್ಷ್ಯ ಅಂತೀರೋ ಏನಂತೀರಿ ನೀವು?
ನಿರ್ಲಕ್ಷ್ಯನೇ ರೀ ಇದು.
ಹ್ಞೂ
ನಿರ್ಲಕ್ಷ್ಯನ ಆಲ್ರೆಡಿ ಹೇಳಿದ್ದ ಅದನ್ನು ಅವ್ರಿಗೆ ಕಿವಿಗಿನ ತಗೋವಾರ ಅವ್ರಿ.
ಹ್ಞೂ
ಹಾಂ, ಆತು ಬಿಡು ನೋಡ್ಕೊಳ್ಳೋಣ ಬಿಡು, ಆತು ಬಿಡು ನೋಡ್ಕೊಳ್ಳೋಣ ಬಿಡು ಅಂತ ತಕ್ಷಣ ಅದಾರು ಗಪ್ಪ ಹಾಕಾರು.
ಹ್ಞೂ
ಅದಕ್ಕೆ ಅದು ಪ್ರೊಟೆಕ್ಷನ್ ಎಲ್ಲಿ ಐತ್ರಿ ಅದಕ್ಕೆ?
ಹ್ಞೂ ಹ್ಞೂ ಮತ್ತು ಇದೇ ರೀತಿ ಮುಂದೆ
ಅಲ್ರಿ, ಉದ್ಯೋಗ ಗ್ರಾಮ ಉದ್ಯೋಗ ಖಾತ್ರಿಯಲ್ಲಿ ಎಲ್ಲನೂ ಕೆಲಸಗಳು ಮಾಡಿತ್ತು, ಎಲ್ಲ ಒಡ್ಡುಗಳನ್ನ ಹಾಕೈತಿ. ಇವು ಒಂದು ಒಡ್ಡು ಒಡ್ಡುಗಳನ್ನೂ ಇಲ್ರಿ.
ಹ್ಞೂ
ಇವು ಎಲ್ಲನೂ ಮರಗಳು ನೋಡ್ರಿ, ಎಲ್ಲನೂ ಅಲ್ಲೆಲ್ಲೆಲ್ಲೆಲ್ಲೇ ಬೀಳಾಕತ್ತೇವ್ರಿ.
ಹ್ಞೂ
ಅವು ಇಲ್ಲ ಮರ,
ಅದು ಬಿದ್ದಿದ್ದು ಒಂದು ತೋರಿ ಸರ್ ಗಿಡಗಳು.
ಅವು ನೋಡ್ರಿ ಮರಗಳಿಗೆ ಪ್ರೊಟೆಕ್ಷನ್ ಇಲ್ಲ.
ಹ್ಞೂ
ಎಲ್ಲನೂ ಅರಣ್ಯ ಬೆಳೆಸಿ ಗಿಡಗಳನ್ನ ಬೆಳೆಸಿ ಗಿಡಗಳನ್ನ ನಡಿ ಅಂತ ಹೇಳ್ತಾರೆ. ಇದ್ದಿದ್ದ ಗಿಡಗಳನ್ನ ಎಲ್ಲ ಸತ್ಯನಾಶ ಮಾಡಾಕತ್ತಾರೆ. ಎಲ್ಲನೂ ಬಡ್ಡ್ಯಾಗೆಲ್ಲ ಕೊರಕ ಜೆ ಸಿ ಬಿ ಹಚ್ಚಿ ಮಣ್ಣು ತುಂಬಿರನ ರೀ, ಗಿಡಗಳು ಎಲ್ಲಿ ಉಳಿತಾವ್ರಿ?
ಮರಳು ದಂಧೆ ಮಾಡತ್ತಾರ ಬ ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇವತ್ತಿನಿಂದನ ಅದನ್ನ ಬಂದ್ ಮಾಡ್ಬೇಕ್ರಿ, ಬಂದ್ ಮಾಡಬೇಕು.
ಹ್ಞೂ
ಇದಕ್ಕೆ ಏನು ಅಧಿಕಾರಿಗಳು ಅದಾರೋ, ಪಂಚಾಯತಿ ನಮ್ಮ ಸದಸ್ಯರೇ ಆಗಿರಲಿ ಅಥವಾ ಗ್ರಾಮದ ಇದು ಹಿರಿಯರನ್ನ ಆಗಿರಲಿ, ಅವ್ರು ಯಾರು ಅವ್ರು ಹಿಂದಿದಾರು, ಅವ್ರು ಯಾರು ಮಾಡ್ಸಾಕತ್ತಿದಾರೋ ಅದನ್ನೆಲ್ಲವನ್ನು ಬಂದ್ ಮಾಡ್ಬೇಕು.
ಹ್ಞೂ ತಮ್ಮ ಹೆಸರು ಏನು ರೀ?
ಪುಂಡ್ಲಿಕ್ ಮಾದಾರ ಅಂತ ಸುಲ್ತಾನ್ಪುರ ರೀ.
ಊರು ರೀ?